Hello guys, welcome to our new video. Guys, ಇಷ್ಟು ದಿನ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿ 6 to 7 days ಆಗಿರ್ಬೋದೇನೋ. ಸ್ವಲ್ಪ ಪರ್ಸ್ನಲ್ ಕೆಲಸಗಳಿಂದ ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ 2 ಡೇಸ್ಗೆ ಒಂದೊಂದು ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೋದ ವೀಡಿಯೋದಲ್ಲಿ ಡೇ ರೊಟೀನ್ ಅಂತ ಒಂದು ವೀಡಿಯೋ ಮಾಡಿದ್ದು. ಆ ವಿಡಿಯೋ ಅಷ್ಟು ವ್ಯೂಸ್ ಆಗಿಲ್ಲ. ಎಲ್ಲೋ ನಮ್ಮ ಪ್ರಕಾರ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಆಗಲಿಲ್ಲ, ವ್ಯೂವರ್ಸ್ಗೆ ಆಗಲಿ ಅದು ವೀಡಿಯೋ ಅಷ್ಟು ಇಷ್ಟ ಆಗಿಲ್ಲ ಅನಿಸುತ್ತೆ. ಅದಕ್ಕೇ ನಾವು ಈಗ ಈವ್ನಿಂಗ್ ವೀಡಿಯೋ ಏನು ಬೇಡ, ಬೇರೆ ಕಂಟೆಂಟ್ ಇದು ಮಾಡೋದ ಅಂತ ಬೇರೆ ಥರ ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ಏನು ತೋರಿಸ್ಕೊಡ್ತೀನಿ ಅಂತಂದರೆ, ಹಕ್ಕಿಗಳ ಕಣ್ಣಲ್ಲಿ, ಒಳ್ಳೆ ಜಾತಿ ಹಕ್ಕಿಗಳ ಕಣ್ಣಲ್ಲಿ flyer, breeder plus breeder plus flyer ಹಕ್ಕಿಗಳ್ನ ಈ ಥರ ಕಣ್ಗಳ್ನ ಯಾವ ಥರ ಕಂಡುಹಿಡಿಯೋದು ಅನ್ನೋದನ್ನ ವೀಡಿಯೋ ಮಾಡೋದ ಅಂತ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಟೈಮ್ ವೇಸ್ಟ್ ಮಾಡದೆ ಜಲ್ದಿ ವೀಡಿಯೋ ಸ್ಟಾರ್ಟ್ ಮಾಡೋದ. ಫ್ರೆಂಡ್ಸ್, ಈಗ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫ್ಲೇಯರು ಪ್ಲಸ್ ಬ್ರೀಡರು, ಅದಾದಮೇಲೆ ಬ್ರೀಡರು ಪ್ಲಸ್ಸು ಫ್ಲೇಯರು, ಈ ಮೂರು ಹಕ್ಕಿನೂ ಯಾವ ಥರ ನಾವು ಕಣ್ಣಲ್ಲಿ ಕಂಡುಹಿಡಿತೀವಿ ಅನ್ನೋದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು ಫ್ಲೇಯರಲ್ಲಿ ಎರಡು ಹಕ್ಕಿ, ಬ್ರೀಡರಲ್ಲಿ ಎರಡು ಹಕ್ಕಿ, ಫ್ಲೇಯರು ಪ್ಲಸ್ ಎರಡು ಹಕ್ಕಿ ಇಲ್ಲ ಅನ್ನೋತ್ತಾಗೆ ಒಂದೊಂದಕ್ಕೆ ಎರಡೆರಡು ಹಕ್ಕಿನೂ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಇದು ಫ್ಲೇಯರ್ ಕಣ್ಣು ನೋಡ್ಕೋಬೋದು. ಯಾವ ಥರ ನಾವು ಫ್ಲೇಯರ್ ಇದು ಮಾಡ್ತೀವಿ ಅಂದರೆ, ಈ ಕಣ್ಣಲ್ಲಿ ನೋಡ್ಬೋದು, ಯಾವುದೇ ಥರ ಸರ್ಕಲ್ ಆಗಲಿ ಏನೇ ಆಗಲಿ ಏನಂದ್ರೆ ಏನೂ ಇರೋಲ್ಲ, ಪ್ಲೇನಾಗಿರುತ್ತೆ. ನೆಕ್ಸ್ಟ್ ಇದರಲ್ಲಿ ಒಂದು ಚೂರು ರಿಂಗ್ ಇದ್ದು ಅದು ಯಾವ ಥರನೇ ಹೇಳ್ಕೊಡ್ತೀನಿ. ಅದರಲ್ಲೂ ಫ್ಲೇಯರ್ ಅಂತ ಇರುತ್ತೆ, ಅದನ್ನು ಯಾವ ಥರ ಅಂತ ಹೇಳ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಪಕ್ಕಾ ಫ್ಲೇಯರ್ ಐಸು. ಈ ಥರ ಕಣ್ಣಲ್ಲಿ ಎಲ್ಲೂ ರಿಂಗ್ ಇಲ್ಲ ಅಂತಂದರೆ ನಾವು ಫ್ಲೇಯರ್ ಅಂತ ಡಿಸೈಡ್ ಮಾಡ್ತೀವಿ.
ಫ್ರೆಂಡ್ಸ್, ಈಗ ನೆಕ್ಸ್ಟ್ ಇದೊಂದು ಫ್ಲೇಯರ್ ಐಸನ್ ಕಣ್ಣು ನೋಡ್ಬೋದು. ಇದು ನೋಡಿದ್ರೆ ರಿಂಗ್ ಐತೆ ಅನ್ಕೋತೀರ. ನೋಡಿ ಫ್ರೆಂಡ್ಸ್, ಕ್ಲಿಯರಾಗಿ ನೋಡಿದ್ರೆ ಕಣ್ಣಲ್ಲಿ ರಿಂಗ್ಗಿಂತ ಆ ಕ್ರಾಸ್ ಟೈಪಲ್ಲಿ ಬ್ಲ್ಯಾಕ್ ಇದೆ, ರಿಂಗು ಆಲ್ಮೋಸ್ಟ್ ಅದು ಕಾಣಲ್ಲ. ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರ ಕಣ್ಣು ಬಂದ್ರೂ ನಾವು ಫ್ಲೇಯರ್ ಅಂತಲೇ ಡಿಸೈಡ್ ಮಾಡ್ತೀವಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಇದೊಂದು ಅಕ್ಕಿ ನೋಡ್ಬೋದು ಫ್ರೆಂಡ್ಸ್. ಒಳ್ಳೆ ಅಕ್ಕಿ ಕಣ್ಣುಗಳು ಹೆಂಗಿರುತ್ತೆ ಅಂದರೆ ಈ ಕಣ್ಣು ನೋಡ್ಬೋದು ಫ್ರೆಂಡ್ಸ್, ಯಾವ ಥರ ಒಡಕ್ಲು ಆಗಲಿ ಕಣ್ಣಲ್ಲಿ ಒಡಕ್ಲು ನೋಡ್ಬೋದು ಫ್ರೆಂಡ್ಸ್.
ನಿಧಾನಕ್ಕೆ.
ನೆಕ್ಸ್ಟ್ ಇದರಲ್ಲಿ ರಿಂಗ್ ಐತಲ್ಲ ಅನ್ಬೋದು. ಆ ರಿಂಗ್ ನೋಡಿದ್ರೆ ಕ್ಲೀನಾಗಿ ಯಾವುದೇ ಕಾರಣಕ್ಕೂ ಫುಲ್ ಇಲ್ಲ, ಅದು ಮುಂದೆಗಡೆ ಒಂದು ಚೂರು ಮಾತ್ರ ಇದೆ. ಇದನ್ನು ಫ್ಲೇಯರ್ ಅಂತಲೇ ನಾವು ಡಿಸೈಡ್ ಮಾಡ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಇದು ನೋಡ್ಬೋದು. ಇವಾಗಿಂದ ಬ್ರೀಡರ್ದು ಎರಡು ಅಕ್ಕಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಇದು ಬ್ರೀಡರ್. ಇದು ನೋಡ್ಬೋದು, ಪುತ್ಲಿ ಎಲ್ಲೂ ಒಡೆದೋಗೋದಾಗಲಿಲ್ಲ, ಬೇರೆ ಥರ ಕ್ರ್ಯಾಕ್ಗಳಾಗಲಿ ಡಾರ್ಕ್ ಆಗಲಿ ಏನಂದರೆ ಏನೂ ಇಲ್ಲ.
ನಾನು ಅದನ್ನೇ ಹೇಳೋದು, ಇಲ್ಲಿ ಏನೂ ಬಿಡಲ್ಲ ಅಂತ ಕಾಣಬೇಕು ಕಣ್ಣು.
ಈ ಥರ ಪ್ಲೈನ್ ಕಣ್ಣಕ್ಕಿನ ನಾವು ಬ್ರೀಡರ್ ಅಂತೀವಿ ಫ್ರೆಂಡ್ಸ್. ನೆಕ್ಸ್ಟು ನೋಡ್ಬೋದು, ಈ ಕಣ್ಣು ನೋಡಿದ ತಕ್ಷಣ ಒಬ್ರು ಏನು ಅನ್ಕೋತಾರೆ ಅಂದರೆ ಇದು ಬ್ರೀಡರು ಪ್ಲಸ್ ಫ್ಲೇಯರ್ ಅನ್ಕೋತಾರೆ. ಅನ್ಕೊಳ್ಳೋದಕ್ಕಿಂತ ನಾವು ಇದನ್ನ ಬ್ರೀಡರು, ಇದರಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಇದು ಬ್ರೀಡರೇ ಜಾಸ್ತಿ ಅಂತ. ನೋಡ್ಬೋದು ಫ್ರೆಂಡ್ಸ್, ನಮಗೆ ಬ್ರೀಡರು ಪ್ಲಸ್ ಫ್ಲೇಯರು ಯಾವ ಥರ ಡಿಸೈಡ್ ಮಾಡ್ತೀವಿ ಅಂದರೆ, ಈಗ ನೆಕ್ಸ್ಟ್ ಅದನ್ನು ತೋರಿಸ್ಕೊಟ್ಟಾಗ ಹೇಳ್ತೀನಿ ಯಾವ ಥರ ಅಂತ. ನೆಕ್ಸ್ಟ್ ಈಗ ಇಲ್ಲೊಂದು ಫೋಟೋನು ಹಾಕಿರ್ತೀನಿ, ಫೋಟೋನು ನೋಡ್ಬೋದು. ಈ ಥರ ಕಣ್ಣು ಬಂದರೆ ನಾವು ಬ್ರೀಡರು ಪ್ಲಸ್ ಫ್ಲೇಯರ್ ಅಂತೀವಿ. ಈ ಥರ ಪ್ಲೇನ್ ನೋಡ್ಬೋದು, ಇದರಲ್ಲಿ ಕಣ್ಣಲ್ಲಿ ಪ್ಲೇನ್ ತುಂಬ ಜಾಸ್ತಿ ಇದೆ. ಈ ಥರ ಪ್ಲೇನು ಕ್ಲೀನಾಗಿ ಎಲ್ಲೂ ಒಡೆದೋದ್ರೆ ಪ್ಲೇನ್ ಇತ್ತು ಅಂದರೆ ರಿಂಗು, ಅದನ್ನ ನಾವು ಬ್ರೀಡರ್ ಅಂತಲೇ ಡಿಸೈಡ್ ಮಾಡ್ತೀವಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಇದು ನೋಡ್ಬೋದು, ಬ್ರೀಡರು ಪ್ಲಸ್ ಫ್ಲೇಯರ್ ಕಣ್ಣು ಡೀಟೇಲಾಗಿ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಡಾರ್ಕ್ ಬ್ಲ್ಯಾಕ್ ಆಗಿದ್ದು ಸರ್ಕಲ್ ಎಲ್ಲೂ ಹೊಡಿದೆ ಫುಲ್ಲು ಕ್ಲೀನಾಗಿದ್ದರೆ ಈ ಥರ ಕಣ್ಣುಗಳ್ನ ನಾವು ಬ್ರೀಡರು ಪ್ಲಸ್ ಫ್ಲೇಯರ್ ಅಂತ ಡಿಸೈಡ್ ಮಾಡ್ಕೋತೀವಿ. ಆಲ್ಮೋಸ್ಟ್ ಈ ಥರ ಹಕ್ಕಿಗಳ್ನೇ ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡೋದು ನೋಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಇನ್ನೊಂದು ಹಕ್ಕಿದು ತೋರಿಸ್ತೀವಿ ನೋಡ್ಬೋದು ಫ್ರೆಂಡ್ಸ್. ಈಗ ಇದು ನೆಕ್ಸ್ಟ್ ಎರಡನೇ ಹಕ್ಕಿ ಫೀಮೇಲು ನೋಡಿ ಫ್ರೆಂಡ್ಸ್. ಈ ಥರ ಹಕ್ಕಿ ಸಿಕ್ತು ಅಂತಂದರೆ ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈ ಥರ ಹಕ್ಕಿಗಳ್ನ ಬಿಡೋಕೆ ಹೋಗ್ಬೇಡಿ, ಪರ್ಚೇಸ್ ಮಾಡಿ. ಒಳ್ಳೆ ಹಕ್ಕಿಗಳು, ಟಾಪ್ ಹಕ್ಕಿಗಳು ಅಂತ ಏನಂತಾರೆ ನೋಡ್ಬೋದು. ಕಣ್ಣಲ್ಲಿ ಒಡುಕ್ಲು, ರವೆ ಕಣ್ಣು ಏನಂತಾರೆ ಆ ಥರ ಫ್ರೆಂಡ್ಸ್. ಇದು ಬ್ರೀಡರ್ ಪ್ಲಸ್ ಫ್ಲೇಯರ್ ಐಸ್ ಇದು ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ನೋಡ್ಬೋದು, ಇದಿನ್ನು ಪಟ್ಟ ಅಂದರೆ ಇನ್ನೂ 10ನೇ ಕಳ್ಳಿನೂ ಬೆಳೆದೇ ಇರೋ ಪಟ್ಟ, ದಸ್ತಕ್ಕಲ್ಲ, ಇನ್ನೂ 10ನೇ ಕಳ್ಳಿ ಆದಮೇಲೆ 1ನೇ ಕಳ್ಳಿ 2ನೇ ಕಳ್ಳಿ ಆಯ್ತದಲ್ಲ ಆ ಥರ ಇನ್ನೂ ಬೆಳೆದೇ ಇರೋ ಪಟ್ಟ ಇದು. ಅಂದರೆ ಒಂದು 30 ದಿನದ ಪಟ್ಟ ಅನ್ಕೊಳ್ಳಿ ಫ್ರೆಂಡ್ಸ್. ಇದರಲ್ಲಿ ನೋಡ್ಬೋದು ಫ್ರೆಂಡ್ಸ್, ಬ್ರೀಡರು ಮೇಲ್ಗಡೆ ಬ್ರೀಡರ್ ರಿಂಗು ಕಾಣ್ತಾ ಇದೆ, ಸ್ಪ್ರೆಡ್ ಆಗ್ತಾ ಇರೋದು ಕ್ಲೀನಾಗಿ ನೋಡಿದ್ರೆ ಕಾಣುತ್ತೆ ಡಾರ್ಕಾಗೇನೆ. ನೆಕ್ಸ್ಟು ಫ್ರೆಂಡ್ಸ್ ಈ ಕಣ್ಣು ಹೋಯ್ತಾ ಹೋಯ್ತಾ ಫ್ಲೇಯರ್ ಆಗುತ್ತೆ. ನೆಕ್ಸ್ಟು ದೊಡ್ಡ ಅಕ್ಕಿ ಆದಮೇಲೆ ಆ ಥರ ನಮ್ಮ ಹತ್ರ ಒಂದು ಪಟ್ಟ ಆಗಿದೆ, ಅದನ್ನೂ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಈಗ ಹೇಳೋದ್ನೆಲ್ಲ ಪಟ್ಟದಲ್ಲಿ ಈ ಥರ ಆಯ್ತದೆ ಅಂತ ನೋಡ್ಬೋದು ಫ್ರೆಂಡ್ಸ್. ಇದು ದೊಡ್ಡ ಗಂಡಿಗ 2 ದಸ್ತದ ಗಂಡು. ಆ ಕಣ್ಣು ಕ್ಲೀನಾಗಿ ನೋಡಿದ್ರೆ ಒಳಗಡೆ ರಿಂಗ್ ಕಾಣೋಂಗೆ ಕಾಣುತ್ತೆ. ಪಟ್ಟ ಇದ್ದಾಗ ನಮ್ಮ ಹತ್ರ ಈ ಥರ ಕ್ಲೀನಾಗಿ ಈಗ ತೋರಿಸ್ಕೊಟ್ಟಂಗೆ ರಿಂಗ್ ಕಾಣ್ತಾಯಿತ್ತು. ನೆಕ್ಸ್ಟು ಒಂದು ದಸ್ತ, ಒಂದೂವರೆ ದಸ್ತ, 2 ದಸ್ತ ಆಯ್ತಿದ್ದಂಗೆ ಆ ರಿಂಗೆಲ್ಲ ಮಾಯ ಆಗಿ ಫ್ಲೇಯರ್ ಐಸ್ ಥರ ಕಾಣ್ತಾಯಿದೆ. ಅದಕ್ಕೆ ಅಕ್ಕಿ ಸೆಲೆಕ್ಷನ್ ಮಾಡುವಾಗ ಪಟ್ಟಗಳಲ್ಲೇ ಸೆಲೆಕ್ಷನ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ನೋಡ್ಬೋದು. ಇದು ನೋಡಿದ್ರೆ ಆಲ್ಮೋಸ್ಟು ಫ್ಲೇಯರು ಪ್ಲಸ್ ಬ್ರೀಡರು ಅನ್ಕೋತೀರ, ನಾವು ಇದನ್ನ ಫ್ಲೇಯರ್ ಅಂತ ಇದು ಮಾಡ್ತೀವಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಅದ್ರಲ್ಲಿ ನೋಡ್ಬೋದು ರಿಂಗು ಕ್ಲಿಯರಾಗಿಲ್ಲ, ಮತ್ತು ಮುಂದೆಗಡೆ ಡಾರ್ಕ್ ಇದೆ. ಆ ಥರ ಕಣ್ಣಲ್ಲಿ ಫುಲ್ಲು ಪ್ಲೈನ್ ಇರಬೇಕು, ಇಲ್ಲಾಂತಂದರೆ ಬ್ರೀಡರ್ ಪ್ಲಸ್ ಫ್ಲೇಯರಲ್ಲಿ ತೋರಿಸ್ಕೊಟ್ನಲ್ಲ ಆ ಥರ ಇರಬೇಕು. ಆ ಥರ ಇದ್ದರೆ ನಾನು ಬ್ರೀಡರು ಪ್ಲಸ್ ಫ್ಲೇಯರ್ ಅಂತ ಇರ್ತೀನಿ. ಇಲ್ಲ ಫ್ಲೇಯರಲ್ಲಿ ಅದು ಬ್ರೀಡರಲ್ಲಿ ತೋರಿಸ್ದಂಗೆ ಪ್ಲೈನ್ ರಿಂಗ್ ಇದ್ದರೆ ಅದನ್ನ ಬ್ರೀಡರ್ ಅಂತ ಇದು ಮಾಡ್ತೀವಿ. ಆ ಥರ ಇಲ್ಲದೆ ಈ ಥರ ಇರ್ತು ಅಂತಂದರೆ ನಾವು ಇದನ್ನ ಫ್ಲೇಯರ್ ಅಂತಲೇ ಡಿಸೈಡ್ ಮಾಡ್ತೀವಿ ಫ್ರೆಂಡ್ಸ್. ಆಲ್ಮೋಸ್ಟು ನಮಗೂ ಹೇಳ್ಕೊಟ್ಟಿರೋದು ಹಂಗೆ, ನೋಡಿರೋದು ಹಂಗೆ. ಈ ಥರ ಪಟ್ಟಗಳು ಬುಟ್ಟಗಳು ಆರಿವೆ ನೋಡ್ಬೋದು ಬೇಕಾದ್ರೆ ನೀವು ಕ್ಲಿಯರಾಗಿ. ಅದು ಫ್ಲೇಯರ್ ಥರನೇ ಜಾಸ್ತಿ ಕಾಣಿಸ್ತದೆ, ಅದಕ್ಕೆ ನಾವು ಇದನ್ನ ಫ್ಲೇಯರ್ ಅಂತಲೇ ಇದು ಮಾಡ್ತೀವಿ ಫ್ರೆಂಡ್ಸ್. ಇವಾಗ ಇಷ್ಟು ತೋರಿಸ್ಕೊಟ್ಟಿದ್ದೀವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ breeder flyer plus breeder plus flyer ಇಷ್ಟು ವೀಡಿಯೋನೂ ತೋರಿಸ್ಕೊಟ್ಟಿದ್ದೀನಿ. ಇದು ನಿಮ್ಗೆ ಯೂಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ಲಾಸ್ಟು ತೋರಿಸ್ದಂಗೆ ಒಬ್ಬೊಬ್ರು ಅನ್ಕೋತಾ ಇರ್ತಾರೆ ಅದು ಬ್ರೀಡರು ಅಂತ. ಇಲ್ಲ ಫ್ರೆಂಡ್ಸ್, ಬೇಕಾದ್ರೆ ಫ್ಲೇಯರ್ ಹಕ್ಕಿಗಳ್ನ ಹಿಡ್ದು ನೋಡಿ, ಅದು ಫ್ಲೇಯರ್ಗೆ ಆಲ್ಮೋಸ್ಟು ಸೆಲೆಕ್ಟ್ ಆಗೋದು. ಅದು ಕಣ್ಣು ಬಂದು ಫ್ಲೇಯರ್ ಅಂತಲೇ ಡಿಸೈಡ್ ಮಾಡ್ತೀವಿ. ನೆಕ್ಸ್ಟು ಫ್ರೆಂಡ್ಸ್, ಈಗ ನಾವು ಬ್ರೀಡರ್ಗೆ ಫ್ಲೇಯರ್ ಜೊತೆ ಹಾಕ್ತೀವಲ್ಲ, ಬ್ರೀಡರು ಪ್ಲಸ್ ಬ್ರೀಡರ್ನ ಜೊತೆ ಹಾಕ್ತೀವಿ, ಇಲ್ಲ ಬ್ರೀಡರು ಪ್ಲಸ್ ಫ್ಲೇಯರು ಮತ್ತು ಬ್ರೀಡರು ಪ್ಲಸ್ ಫ್ಲೇಯರು ಇವಕ್ಕಿವೆ ಜೊತೆ ಹಾಕ್ತೀವಿ ಅಂತ ತೋರಿಸ್ಕೊಡ್ಬೇಕು ಅಂತ ಆಸೆ. ಆದರೆ ಈಗ ಒಬ್ಬೊಬ್ರು ಅನ್ಕೋತಾರೆ ನಾವು ಅದನ್ನ ವೀಡಿಯೋ ಮಾಡು ಹಾಕ್ಬೋದು, ಹಾಕ್ದಾಗ ಏನಂತಾರೆ ಇವ್ರ ಹತ್ರನೇ ಪಟ್ಟಗಳು ಹಾರಿಲ್ಲ, ಇನ್ನು ನಮಗೆ ವೀಡಿಯೋ ಮಾಡಿ ಹೇಳೋಕೆ ನೋಡ್ತವ್ರಲ್ಲ ಅಂತ ಅನ್ಕೋತಾರೆ. ಅದಕ್ಕೇ ಈ ಸಲ ಪಟ್ಟಗಳ್ನ ಬಿಟ್ಟು ವಿತ್ತು ಪ್ರೂಫು ನಿಮಗೆ ತೋರಿಸಾದ್ಮೇಲೆ ನಾವು ಯಾವ್ಯಾವುದಕ್ಕೆ ಯಾವ್ಯಾವ ಥರ ಜೊತೆ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈಗ ನೋಡ್ಬೋದು ಫ್ರೆಂಡ್ಸ್, ಓದೀಗ ಬ್ರೀಡರ್ದು ಪ್ಲೇಯರ್ದು ಅದು ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ನೆಕ್ಸ್ಟ್ ನೋಡ್ಬೋದು ಈ ಫ್ರೆಂಡ್ಸ್, ಇವೆಲ್ಲ ಪಟ್ಟಗಳು ಹೋದ ವೀಡಿಯೋಗಳಲ್ಲಿ ತೋರಿಸಿದೆ ಯಾವ ಥರ ಟ್ರೈನಿಂಗ್ ಕೊಡೋದು ಅಂತ. ಒಬ್ಬರು ಅನ್ಕೋತಿರ್ತಾರೆ, ಇಷ್ಟು ದಿನ ಆದರೂ ಪಟ್ಟಗಳನ್ನ ಬಿಟ್ಟೇ ಇಲ್ಲ, ಅದ್ರ ಬಗ್ಗೆ ಏನೂ ಇನ್ಫಾರ್ಮ್ ಮಾಡಿಲ್ಲ ಅಂತ. ಫ್ರೆಂಡ್ಸ್, ಏನಕ್ಕೆ ಆ ಪಟ್ಟಗಳು ಬಿಡ್ತಾ ಇಲ್ಲ, ಮತ್ತು ಆ ಪಟ್ಟಗಳು ಯಾವ್ಯಾವ ಥರ ಇದೆ, ಕಣ್ಗಳು ಯಾವ್ಯಾವ ಥರ ಇದೆ, ಅದ್ರ ಅಪ್ಪ ಅಮ್ಮ ಪ್ರತಿಯೊಂದೂ ನೆಕ್ಸ್ಟು ಈ ಪಟ್ಟಗಳ್ದೇ ಅಂತ ವೀಡಿಯೋ ಮಾಡಿದಾಗ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೇ ಪಟ್ಟ ವೀಡಿಯೋದಲ್ಲಿ ಸಿಗೋದಾ, ಬಾಯ್.